ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಎಲ್ ಬಿ ಎ ಅಂದ್ರೆ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ಹತ್ತನೆಯ ತರಗತಿಯ ತೃತೀಯ ಭಾಷಾ ಕನ್ನಡದ ಪ್ರಶ್ನಾಕೋಟಿಯಲ್ಲಿ ನಾವು ಎರಡನೇ ಪದ್ಯವಾಗಿರುವಂತಹ ನಾವೆಲ್ಲರೂ ಒಂದೇ ಜಾತಿ ಪದ್ಯದ ಪ್ರಶ್ನಾಕೋಟಿಯ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ನಮ್ಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಇಲ್ಲಿ ಕೇಳಿರುವಂತದ್ದು, ಬಹು ಆಯ್ಕೆ ಪ್ರಶ್ನೆ ಅಥವಾ ಎಂ ಸಿ ಕ್ಯೂ ಕ್ವಶನ್ ಅನ್ನು ಕೇಳಿರುವಂತದ್ದು. ಈ ಪ್ರಶ್ನೆಯ ಉತ್ತರ ಮತ್ತು ಪ್ರಶ್ನೆ ಎರಡನ್ನು ನೋಡೋಣ ವಿದ್ಯಾರ್ಥಿಗಳೇ. ಈಗ ಮೊದಲನೇ ಪ್ರಶ್ನೆ ಯಾವುದು ಇಲ್ಲಿ? ದೀವ ಪದದ ಅರ್ಥ ಚಪ್ಪರ, ಸ್ವರ್ಗ, ಬಂಧನ, ಬಾವುಟ ಅಂತ ಇದೆ. ದೀವ ಪದದ ಅರ್ಥ ಇಲ್ಲಿ ಸ್ವರ್ಗ ಅನ್ನುವಂಥದ್ದು. ಹಾಗೇನೆ ಎರಡನೇ ಪ್ರಶ್ನೆ, ಕೇತನ ಪದದ ಅರ್ಥ ಬಾವುಟ, ನಾಶ, ನಾಯಕ, ಬೀಳಿಸು ಅಂತ ಇದೆ. ಬಾವುಟ ಇದು ಸರಿಯಾದಂತ ಉತ್ತರ. ಹಾಗೇನೆ ಮೂರನೇ ಪ್ರಶ್ನೆ, ನಾವೆಲ್ಲರೂ ಇದು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಆಗಮ, ಆದೇಶ, ಗುಣ ಮತ್ತು ಲೋಪಸಂಧಿ ಅಂತ ಇದೆ. ಇಲ್ಲಿ ಸರಿಯಾದಂತ ಉತ್ತರ ಲೋಪಸಂಧಿ. ಹಾಗೇನೆ ನಾಲ್ಕನೇ ಪ್ರಶ್ನೆ, ಕೇಳುಗರಿಗೆ ಅಥವಾ ಓದುಗರಿಗೆ ಆಕರ್ಷಣೀಯವಾಗಿ ಮಾಡಲು ಭಾಷೆಯಲ್ಲಿ ಬಳಸುವ ಚಮತ್ಕಾರಿಕ ಮಾತುಗಳೇ ಅಂತ ಇಲ್ಲಿ ಕೇಳಿರುವಂತದ್ದು. ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದ್ರೆ ಇಲ್ಲಿ ನಾಲ್ಕು ಆಪ್ಷನ್ ಅನ್ನ ಮೊದಲು ನೋಡೋಣ. ಛಂದಸ್ಸು, ಅಲಂಕಾರ, ಸಮಾಸ, ನಾಮಪದ ಅಂತ ಇದೆ. ಇಲ್ಲಿ ಸರಿಯಾದಂತ ಉತ್ತರ ಅಲಂಕಾರ. ಹಾಗೇನೆ ಐದನೇ ಪ್ರಶ್ನೆ, ಭೂಮವಾದುದು ಈ ಪದದಲ್ಲಿರುವಂತಹ ಅವರ್ಗೀಯ ವ್ಯಂಜನಾಕ್ಷರಗಳನ್ನ ಕೇಳಿರುವಂತದ್ದು. ಅವರ್ಗೀಯ ವ್ಯಂಜನಾಕ್ಷರ ಅಂದ್ರೆ ಯಾವುದು? ಯ ಇಂದ ಳ ವರೆಗಿನ ಅಕ್ಷರಗಳು ಅಲ್ವಾ? ಹಾಗಾದ್ರೆ ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. ಮ, ಭೂ, ವ, ದು ಅಂತೇಳಿ ಇಲ್ಲಿ ಇವೆಲ್ಲವೂ ವರ್ಗೀಯ ವ್ಯಂಜನಾಕ್ಷರ. ಇದು ಮಾತ್ರ ಅವರ್ಗೀಯ ವ್ಯಂಜನಾಕ್ಷರ. ಯಾವುದು? ವಾ ಅನ್ನುವಂಥದ್ದು ಅವರ್ಗೀಯ ವ್ಯಂಜನಾಕ್ಷರ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು ಐದು ಪ್ರಶ್ನೆಯ ಉತ್ತರವನ್ನು ನೋಡಿದ್ದಾಯ್ತು. ಈಗ ಮುಂದಿನ ಭಾಗದ ಪ್ರಶ್ನೆ ಸಂಬಂಧೀಕರಿಸಿ ಬರೆಯುವಂತಹ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಇದರಲ್ಲಿ ಒಟ್ಟು ಆರರಿಂದ ಹದಿನಾರು ಪ್ರಶ್ನೆಗಳನ್ನ ಕೊಟ್ಟಿರುವಂತದ್ದು. ಈ ಆರರಿಂದ ಹದಿನಾರು ಪ್ರಶ್ನೆಗಳಲ್ಲಿ ಉತ್ತರವನ್ನು ಸಹ ಇಲ್ಲಿ ನೀಡಿರುವಂತದ್ದು. ಹಾಗೇನೆ ಒಂದು ವಾಕ್ಯದ ಒಟ್ಟು ಹದಿನೇಳರಿಂದ ಇಪ್ಪತ್ತಾರು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳ ಉತ್ತರವೂ ಸಹ ಇಲ್ಲಿ ನೋಡ್ಬೋದು. ಹಾಗೇನೆ ಮುಂದಿನ ಭಾಗದ ಪ್ರಶ್ನೆ ಅಂತಂದ್ರೆ ಮೂರು ನಾಲ್ಕು ವಾಕ್ಯದ ಪ್ರಶ್ನೆ. ಇಲ್ಲಿ ನಾಲ್ಕು ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಿಲ್ಲ, ಆಲ್ರೆಡಿ ನೀವು ತಿಳ್ಕೊಂಡಿರ್ತೀರಾ. ಐದನೇ ಪ್ರಶ್ನೆಯ ಉತ್ತರವನ್ನು ಇಲ್ಲಿ ನೀಡಿರುವಂತದ್ದು ಅಂದ್ರೆ ಮೂವತ್ತೊಂದನೇ ಪ್ರಶ್ನೆ. ಹಾಗೇನೆ ಕವಿ ಪರಿಚಯದ ಪ್ರಶ್ನೆ ಮುಂದಿನ ಭಾಗದಲ್ಲಿ, ನಂತರ ಸಂದರ್ಭದ ಪ್ರಶ್ನೆಯ ಉತ್ತರಗಳು. ಹಾಗೇನೆ ಎಂಟು ಹತ್ತು ವಾಕ್ಯದ ಪ್ರಶ್ನೆಯಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿರುವಂತದ್ದು. ಇಲ್ಲಿ ಒಂದು ಪ್ರಶ್ನೆ ಅಂದ್ರೆ ಮೂವತ್ತೊಂಬತ್ತನೇ ಪ್ರಶ್ನೆಯ ಉತ್ತರವನ್ನ ನೀಡಿರುವಂತದ್ದು. ಅದರ ನಂತರ ಇಲ್ಲಿ ಗಾದೆಯ ವಿಸ್ತರಣೆಯ ಬಗ್ಗೆ ಎರಡು ಗಾದೆಯನ್ನ ಕೊಟ್ಟಿರುವಂತದ್ದು. ಒಟ್ಟು ಇಲ್ಲಿ ನಲವತ್ತೊಂಬತ್ತು ನಲವತ್ತೊಂದು ಪ್ರಶ್ನೆಗಳು, ಅರವತ್ತೊಂಬತ್ತು ಅಂಕಗಳನ್ನು ಇಲ್ಲಿ ನಾವು ನೀಡಿರುವಂತದ್ದು. ನೋಡ್ತಾ ಹೋದ್ರೆ ಗೊತ್ತಾಗತ್ತೆ, ಇಲ್ಲಿ ಒಟ್ಟು ಅರವತ್ತೊಂಬತ್ತು ಪ್ರಶ್ನೆಗಳು, ಅಂಕಗಳು ನಲವತ್ತೊಂದು ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಇದರ ಜೊತೆಗೆ ಇಲ್ಲಿ ಎಲ್ ಬಿ ಎ ಒಂದು ಆಧಾರಿತವಾಗಿ ಒಂದು ಇಪ್ಪತ್ತೈದು ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಇಲ್ಲಿ ನೀಡಿರುವಂತದ್ದು. ಯಾವ ರೀತಿಯಾಗಿ ಬರ್ಬೋದು ನಮ್ಗೆ ಇಲ್ಲಿ ಇಷ್ಟು ಪ್ರಶ್ನೆಗಳಿಂದ ಅನ್ನೋದಕ್ಕಾಗಿ ಇಲ್ಲಿ ಐದು ಪ್ರಶ್ನೆಗಳು ಎಂ ಸಿ ಕ್ಯೂ ಇಂದ, ಐದು ಪ್ರಶ್ನೆಗಳನ್ನ ಅನಾಲಜಿಯಿಂದ, ನಾಲ್ಕು ಪ್ರಶ್ನೆಯನ್ನ ಒಂದು ವಾಕ್ಯದಿಂದ, ಒಂದು ಪ್ರಶ್ನೆಯನ್ನ ಸನ್ ಎರಡು ಮೂರು ವಾಕ್ಯದಿಂದ, ಒಂದು ಪ್ರಶ್ನೆ ಕವಿ ಪರಿಚಯ, ಒಂದು ಪ್ರಶ್ನೆ ಸಂದರ್ಭ, ಹಾಗೇನೆ ಇನ್ನೊಂದು ಗಾದೆ ವಿಸ್ತರಣೆಯ ಪದ ಪ್ರಶ್ನೆಗಳನ್ನ ನೀಡಿರುವಂತದ್ದು. ಒಟ್ಟು ಇಪ್ಪತ್ತೈದು ಅಂಕದ ಒಂದು ಪ್ರಶ್ನೆ ಈ ಪ್ರಶ್ನಾಕೋಟಿಯಿಂದ ತೆಗೆದಿರುವಂತಹ ಪ್ರಶ್ನೆಗಳು. ಇದಿಷ್ಟನ್ನ ನೀವು ಓದಿ ತಿಳ್ಕೊಂಡ್ರೆ ನಿಮ್ಗೆ ಎರಡನೇ ಪದ್ಯದಲ್ಲಿ ಬರುವಂತಹ ಯಾವುದೇ ಪ್ರಶ್ನೆ ಬಂದ್ರು ನೀವು ಫೈನಲ್ ಎಕ್ಸಾಮ್ ಅಲ್ಲಿ ಅಂದ್ರೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ ವಿದ್ಯಾರ್ಥಿಗಳೇ. ಇದರ ಪ್ರಯೋಜನವನ್ನು ನೀವು ಪಡ್ಕೋತೀರಾ ಅನ್ಕೋತೀನಿ. ಧನ್ಯವಾದಗಳು.